ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಲಿಕೇರಿ, ಬೇವೂರು. ಭಾಗ 6ನ್ನು ಮುಂದುವರಿಸ್ತಾ ಇದ್ದೇನೆ. ನಾನು ಬಹುತೇಕ ಕೇಳಬೇಕಾಗಿರ್ತಕ್ಕಂಥ ಪ್ರಶ್ನೆಗಳ ಇಲ್ಲಿದ್ದವು. ನನ್ನ ಪ್ರಶ್ನೆಗೆ ನೇರವಾದ ಉತ್ತರ ಮನಸಾಪೂರ್ವಕವಾಗಿ ಕೊಡಬೇಕು.
ಖಂಡಿತ ಖಂಡಿತ.
ಯಾಕಂದ್ರೆ ಒಬ್ಬ ರಂಗಭೂಮಿ ಕಲಾವಿದರು ಆ ಮಟ್ಟಕ್ಕೆ ಹೋಗಿ ಒಬ್ಬ ನಾಟಕ ಅಕಾಡೆಮಿ ಅಧ್ಯಕ್ಷರಾಗೋದು ಅದು ಸಣ್ಣ ಮಾತಾಡೋದು.
ಸದಸ್ಯ, ಈಗ ಸದಸ್ಯ.
ಹಾ, ಅಧ್ಯಕ್ಷರು ಆಗಿದ್ದೀರಿ?
ಇಲ್ಲ, ಆಮೇಲೆ ಇದು. ಇದು ಮುಂದೆ ಬರೋಣ, ಮುಂದಿನ ಭಾಗದಲ್ಲಿ ಬರೋಣ.
ಓಕೆ, ಸದಸ್ಯರಾಗಿ ಸದಸ್ಯರು, ನೀವು ಸದಸ್ಯರಾದಾಗ ಅಧ್ಯಕ್ಷರು ಯಾರಿದ್ರು?
ಆರ್ ನಾಗೇಶ್ವರ್ ಅಂತ.
ಆರ್ ನಾಗೇಶ್ವರ ಅವರು ಇದ್ರು. ಹೇಳ್ರಿ, ಅವರು ಇದ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಆರ್ ನಾಗೇಶ್ವರು ಸದಸ್ಯರಿದ್ರು ಅವಾಗ, ಅಧ್ಯಕ್ಷರಿದ್ರು, ನಾನು ಸದಸ್ಯಿದ್ದೆ. ಅದಕ್ಕಿಂತ ಮುಂಚೆ ನಾನು ಸದಸ್ಯ ಆಗ್ಲಿಕ್ಕೆ ಕಾರಣ ಯಾರು ಅನ್ನುವಂಥದ್ದು ಒಂದು ಮಾತಿನಲ್ಲಿ ಈಗ ಬರೋಣ. ಅದರ ಹಿಂದೆ ಸಿ ಜಿ ಕೃಷ್ಣಸ್ವಾಮಿ, CGK ಅವ್ರು ಅಂತಾರೆ.
ಗೊತ್ತಿಲ್ಲ ನನ್ನ
ಅವರು ಅಧ್ಯಕ್ಷರೇ, ಬಹಳ ಸೀನಿಯರ್ ನಾಟಕಕಾರರು, ನಿರ್ದೇಶನ ಅವರು.
ಒಳ್ಳೆ ನಾಟಕ. ಹವ್ಯಾಸ.
ಅವರ ಅಧ್ಯಕ್ಷತೆಯಲ್ಲಿ ನನಗೆ ಅವಾರ್ಡ್ ಆಗಿತ್ತು. ಏನ್ರಿ?
ಯಾವ ಅವಾರ್ಡ್?
ಈ ನಾಟಕ ಅಕಾಡೆಮಿ ಅವಾರ್ಡ್.
ಅಕಾಡೆಮಿ.
ಸದಸ್ಯನಾಗೋಕ್ಕಿಂತ ಮುಂಚೆ ನಾಟಕ ಅಕಾಡೆಮಿ ಅವಾರ್ಡ್ ಅಂದ್ರೆ ನಮ್ಮ ಚನ್ನವೀರ್ ಜಳಕಿ ಅಂತೇಳಿ KSRTC ಒಳಗಿದ್ರು ಅವರು, ಇಲ್ಲಿ ವಿಜಯಪುರದವರು, ಅವರು ಸದಸ್ಯರಿದ್ರು. CGK ಅವರು ನನಗೆ ಒಂದು ಅವಾರ್ಡ್ ಕೊಟ್ಟರು, ನಾಟಕ ಅಕಾಡೆಮಿ ಅವಾರ್ಡ್. ಅವರ ಅವಧಿಯಲ್ಲಿ ಇಲ್ಲಿ ಒಂದಿಷ್ಟು ನಾಟಕೋತ್ಸವ ಅವು ಎಲ್ಲ ಮಾಡಿದ್ರು. ಹಂದಿಗನೂರು ಸಿದ್ದರಾಮಪ್ಪ ಒಂದು ಬಯಲು ರಂಗಮಂದಿರ ಅಂತ ಅವರೊಬ್ಬರು, ಮತ್ತೆ ಅವ್ರ ಜೊತೆ ಸದಸ್ಯರಿದ್ರು CGK ಅವ್ರ ಜೊತೆ. ಈಗಿನ ಅಧ್ಯಕ್ಷರು ನಾಗರಾಜ್ ಮೂರ್ತಿ ಅಂತ, KV Nagaraj ಮೂರ್ತಿ ಅವರು ಅಂತೇಳಿ ಅವಾಗ ಸದಸ್ಯರಿದ್ರು. ಅವರೆಲ್ಲ ಇಲ್ಲಿ ಬಂದು ಒಂದು ಸ್ಥಾಪನೆ ಮಾಡಿದ್ರು. ಯಾವ್ದನ್ನ? ಈ ಹಂದಿಗನೂರು ಸಿದ್ದರಾಮಪ್ಪ ರಂಗಮಂದಿರ, ಬಯಲು ರಂಗಮಂದಿರ ಅಂತ ಒಂದು ಹೆಸರಿಟ್ರು ಅವಾಗ.
ರಂಗಮಂದಿರ.
ಅವಾಗ ನಮ್ಮ ಕಿತ್ತೂರು ಚೆನ್ನಮ್ಮ ನಾಟ್ಯ ಮಂದಿರದಲ್ಲಿ ಒಂದು ವೃತ್ತಿ ರಂಗಭೂಮಿ ನಾಟಕಗಳನ್ನ, ಅದನ್ನ ಜವಾಬ್ದಾರಿ ನನಗೆ ವಹಿಸಿದ್ರು. ಇಲ್ಲಿ ಬೇರೆಯವರು ಮಾಡ್ತಿದ್ರು ಅದನ್ನೆಲ್ಲ. ಅದು ಇದೆಲ್ಲ ಆದ ನಂತರ ನಮ್ಮ ಒಂದು ಕಾರ್ಯಚಟುವಟಿಕೆಯನ್ನ ನೋಡಿ CGK ಅವರು ಏನ್ ಮಾಡಿದ್ರು, ನನಗೆ ಸದಸ್ಯ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಯಾರ್ಯಾರಿಗೂ ಹೇಳಿ ಒಂದು ಸದಸ್ಯನೇ ಮಾಡ್ಬೇಕನ್ನುವಂಥದ್ದನ್ನ ಇಟ್ಟುಕೊಂಡು ಅದನ್ನ ಉಮಾಶ್ರೀ ಮೇಡಮ್ ಅವರು, ಏನು ಹಿಂದಿನ ಸಚಿವರು, ಅವಾಗ MLC ಇದ್ರು ಮೇಡಮ್ ಅವರು, ಉಮಾಶ್ರೀ ಅವರು.
MLC ಇದ್ರು ಅವಾಗ.
ನನ್ನ ಭಾಗ್ಯದ ದೇವತೆ ಅಂದ್ರು ಅಡ್ಡಿ ಇಲ್ಲ ಅವ್ರಿಗೆ, ನನ್ನ ತಾಯಿ ಅಂದ್ರು ಅಡ್ಡಿ ಇಲ್ಲ. ನಾನು ಮಾತ್ರ ಅವ್ರ ಬಗ್ಗೆ ಬಹಳ ನಂಬಿಕೆ ಮತ್ತು ಅಷ್ಟೇ ಗೌರವ ನನಗೆ. ಅವಾಗ ಅಕಾಡೆಮಿ ಆ ಸದಸ್ಯನ ಮಾಡಲಿಕ್ಕೆ ಅವರೇ ಕಾರಣ. CGK ಅವರು ಕೂಡ ನನ್ನ ಸದಸ್ಯನಾಗಿ ಮಾಡಿದ್ರು. ಆರ್ ನಾಗೇಶ್ವರ್ ಅಧ್ಯಕ್ಷರಿದ್ದು ಅವಾಗ. ಅವಾಗ ಅಲ್ಲಿ ನನಗೆ ಇಡೀ ಬೆಂಗಳೂರು ನಂಟು ಅವಾಗ ಶುರು ಆತು ನನಗೆ. ಬೆಂಗಳೂರಲ್ಲಿ ಏನು ಎಲ್ಲ ಅಲ್ಲಿ ತಿಳ್ಕೊಳ್ಳುವಂಥ ವಿಚಾರಗಳನ್ನ ನಾನು ಮಾಡ್ಕೊಂತ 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 ಅದೇ ಸಂದರ್ಭದಲ್ಲಿನೇ ನಾವು ಗುಲ್ಬರ್ಗ ಕ್ಯಾಂಪ್, ನಾನು ಅಕಾಡೆಮಿ ಸದಸ್ಯ ಅಂದ್ರೆ ಅಲ್ಲೇನು ಇರಬೇಕಾಗಿಲ್ಲ, ತಿಂಗಳಿಗೂ 2 ತಿಂಗಳಿಗೂ ಒಂದು ಮೀಟಿಂಗ್ ಇರ್ತಿತ್ತು. ಅಲ್ಲಿ ಏನು ಕಾರ್ಯಕ್ರಮ ಮಾಡ್ತಿದ್ರು ಅದ್ರಾಗ ನಾವು ಸಕ್ರಿಯವಾಗಿ ಕೆಲಸ ಮಾಡುವಂಥದ್ದು ಮಾಡ್ತಿದ್ದೆವು. ಅಷ್ಟು ನನಗೆ ಅಷ್ಟು ತಿಳುವಳಿಕೆನೂ ಹೆಚ್ಚು ಇದ್ದಿದ್ದಿಲ್ಲ ಅಷ್ಟು. ಸುಮ್ಮನೆ ಒಬ್ಬ ನಾನು ಸಂಘಟನೆಯಾಗಿ ಕೆಲಸ ಮಾಡುವಂಥ ಮುಂದೆ ನಾವು ಗುಲ್ಬರ್ಗ ಕ್ಯಾಂಪ್ ಮಾಡುವಂಥದ್ದು ನಿರ್ಧಾರ ಮಾಡಿದೆವು. ಆ ಸೇಡಂಗೆ ಒಂದು ಕಾರ್ಯಕ್ರಮ ಇತ್ತು. ನಾನು ನಾಟಕ ಅಕಾಡೆಮಿಯ ಸದಸ್ಯ ಆದ ಒಂದು ಫಲ ಅಲ್ಲಿ ಸದಸ್ಯತ್ವ ಸೇಡಂದಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಒಬ್ಬರು ಸಾಹಿತಿಗಳು ಗವಿ ಹಿರೇಮಠ ಅಂತ ಹೇಳಿ,
ದೊಡ್ಡ ಸಾಹಿತಿಗಳು.
ಸಾಹಿತಿಗಳು ಗವಿ ಹಿರೇಮಠ ಅಂತ ಹೇಳಿ ಅಲ್ಲಿದ್ದು ನಾಟಕೋತ್ಸವ ಮಾಡಿದಾಗ ನಾವೆಲ್ಲ ಅಲ್ಲಿ ಸೇರ್ಕೊಂಡೆವು. ಸೇರ್ಕೊಂಡಾಗ ನಾಟಕ, ರಂಗ ಸಂಗೀತ ಹಿಂಗೆಲ್ಲ ಏನೇನೋ ಅಲ್ಲಿ ಕಾರ್ಯಕ್ರಮ ಬಂದಾಗ ಅವರೆಲ್ಲ ಚರ್ಚೆ ನಡೀತೀವಿ ಬಿಡುವಿನ ಸಂದರ್ಭದಲ್ಲಿ. ಹೇ, ನಿಮ್ಮ ಕಂಪನಿ ಐತೆ, ಮತ್ತು ಕಂಪನಿ ಗುಲ್ಬರ್ಗಕ್ಕೆ ಯಾಕೆ ಮಾಡಬಾರ್ದು ಅಂತಂದ್ರು. ಇಲ್ಲ ಸರ್, ಇಲ್ಲ, ಅಲ್ಲಿ ಲೈಸೆನ್ಸ್ ಸಿಗಲ್ಲ, ಎಷ್ಟೋ ಜನ ಥಿಯೇಟರ್ ಹಾಕಿ ಬಿಟ್ಟು ಹೋಗಿದ್ದಾರೆ, ಎಲ್ಲ ಅಲ್ಲಿ ಸ್ವಲ್ಪ ಜನ ವರಷ್ಟು ಗುಂಡಾಗಿರಿ ಹಿಂಗೆಲ್ಲ ನಡೀತೆ, ಅದಂಗಾಗತ್ತೆ. ಅಷ್ಟೊತ್ತಿಗೆ ನಮ್ಮ ಹೆಗಡೆಯವರಲ್ಲಿ ಮಾಡ್ಬೇಕಂತ ಪ್ಲಾನ್ ಮಾಡಿ ಒಂದು ಬೇರೆ ಜಾಗಕ್ಕೂ ಕೂಡ ಅವರು ಧನಂಜಯ ಒಡೆಯವ್ರನ್ನೆಲ್ಲ ಸೇರಿ ತಾಲೂಕು ಚಿಂಚೋಳಿ ಕ್ಯಾಂಪ್ ಇದ್ದಾಗ ಬಂದು ಹೋಗೋದು ಮಾಡೋದು ಇವರೆಲ್ಲ ಮಾಡ್ತಿದ್ರು ಆ ಸಂದರ್ಭದಲ್ಲಿ. ಮುಂದೆ ನಾನು ಅಲ್ಲಿ ಆದಗಳನ್ನೆಲ್ಲ ನೀವು ಬಂದ್ಬಿಡ್ರಿ ನೋಡಕ್ಕಂತ ಅಂತ ಹೇಳಿ, ಹಾಗೇನೆ ನಾವು ಏನು ಮಾಡಿಬಿಟ್ಟೆವು, ಅಲ್ಲಿ ಸಂಗಮ್ ಟಾಕೀಸ್ ಹತ್ರ, ಸೂಪರ್ ಮಾರ್ಕೆಟ್ ಸಂಗಮ್ ಟಾಕೀಸ್ ಹತ್ರ ಆ ಜಾಗದ ಓನರ್ನ ನಾವು ಕೇಳಿದೆವು. ನೋಡ್ರಿ ಹಿಂಗೆ ಹಿಂಗೆಲ್ಲ ನಿಮ್ಮ ಜಾಗ ಕೊಡ್ರಿ. ಆಟತಿಗೆ ಒಂದು ಯಾವುದೋ ಥಿಯೇಟರ್ ಹಾಕಿ ಹಂಗೆ ಹೋಗ್ಬಿಟ್ಟಿದ್ರು. ಏ ಎಲ್ಲರೂ ಬರ್ತಾರ, ನಾಟಕ ಆಡೋದಿಲ್ಲ, ಥಿಯೇಟರ್ ಹಾಕ್ತಾರ ಕಿತ್ತು, ಇಲ್ಲ ಅದು ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಎಲ್ಲರೂ ಹೋಗ್ತಾರ, ಏನು ಅಭಿಪ್ರಾಯ, ಏನು ಅದು ತೊಂದರೆ ಏನು ಅಂತ. ಅವ್ರಿಗೇನು ಇದೆಲ್ಲ ಜಾಗ ಕೊಟ್ಟಿದ್ರು. ಒಳ್ಳೆ ಮಾಲಕ ಅವರು, ಭಾಳ ಒಳ್ಳೆ ಮಾಲಕ. ನಾ ಒಂದು ಕಂಡೀಷನ್ ಮಾಡಿದೆ, ಆಯ್ತ್ರಿ ನಮ್ಗೆ ಜಾಗ ಕೊಡ್ರಿ, ಬಾಡ್ಗಿ ಬಹುಶಃ ತಿಂಗಳಿಗೆ 1,000 ಅನ್ರಿ, 2,000 ಅವಾಗ, 2,000 3,000, 3,000 ಮಾತಾಡ್ದೆವು. ನಿಮ್ಗೆ 2,000 ರೂಪಾಯಿ ಅಡ್ವಾನ್ಸ್ ನಾವು ಕೊಡ್ತೀವಿ ಈಗ, ಮತ್ತು ನಮ್ಗೆ ಲೈಸೆನ್ಸ್ ಆಲಿಲ್ಲ ಅಂದ್ರೆ ಮತ್ತೆ ನಾ ಅದನ್ನ ಆ ದುಡ್ಡು ನಮ್ಗೆ ಹೊಳ್ಳಿ ಕೊಡಬೇಕು ಏನ್ರಿ ಅದ ಕಂಡೀಷನ್ ಮಾಡಿದೆ. ಆಯ್ತು ಅಂತ ಭಾಳ ಪ್ರಯತ್ನ ಮಾಡಿದ್ವಿ. ಅವರು ಇವರೆಲ್ಲ ಸಹಾಯ ಮಾಡಿದ್ರು, ಹೆಲ್ಪ್ ಮಾಡಿದ್ರು. ಅದು ಅಂತೂ ಇಂತೂ ಏನೋ ಮಾಡಿ ನಮ್ದು ಇವ್ರು ಇಲ್ಲಿದ್ರು ಎಲ್ಲೇ
ಕ್ಯಾಂಪ್.
ಮಾಲಿಂಗ್ಪುರ್ ಕ್ಯಾಂಪ್ ಇಲ್ಲಿ ಎರಡನೇ ಟರ್ಮ್ ಇದು. ಮಾಲಿಂಗ್ಪುರ್ ಕ್ಯಾಂಪ್ ಅಲ್ಲೇ ಥಿಯೇಟರ್ ಇತ್ತು, ಅಲ್ಲಿದ್ರು. ನಾವೆಲ್ಲ ಥಿಯೇಟರ್ ಹಾಕ್ಸೋದು, ವ್ಯವಸ್ಥೆ ಮಾಡೋದು, ಲೈಸೆನ್ಸ್ ಒಬ್ಬರು ಮ್ಯಾನೇಜರ್ನ ಇಟ್ಕೊಂಡು ಆ ಎಲ್ಲ ಕೆಲಸ ಮಾಡಿಸುವಂತ ಎಲ್ಲ ಮಾಡಿ ಒಟ್ಟಾರೆ ಅಲ್ಲಿ ಏನಾಯಿತು, ಓಕೆ ಆಗಿಬಿಡ್ತು. ಅಲ್ಲಿ ಯಾವುದು ತೊಂದರೆ ಬರಲಿಲ್ಲ. ತೊಂದರೆ ಬರಲಿಲ್ಲ, ನಾಟಕ ಥಿಯೇಟರ್ ಆಯಿತು, ಡೇಟ್ ಫಿಕ್ಸ್ ಮಾಡಿದೆವು. ಅಷ್ಟೊತ್ತಿಗೆ ನಾವೆಲ್ಲ ಮಾತಾಡ್ಕೊಂಡಿದ್ದೆವು, ಇದು ಕೊನೆ ಕ್ಯಾಂಪ್ ರೀ, ಇದು ನಮ್ಮ ಅದೃಷ್ಟ, ಸಾಲ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೆವು ಇಬ್ರು ಸೇರಿ, ಇದು ತೊಂದರೆ ಕೊನೇದು ನೋಡ್ರಿ ಇದು ಅಂದೆ. ಇದಕ್ಕೆ ಶರಣ ಹೊಡಿನು.
ಕಾನ್ಫಿಡೆನ್ಸ್
ಏನು ಅಲ್ಲಿ
ಟೈಮಿಂಗ್ ಚೇಂಜ್.
ನಾವು ಒಂದು
ಕಲಾವಿದರಿಗೆ ಭಯ ಇತ್ತು, ಹಂಗೆ ಇತ್ತು ವಾತಾವರಣ ಹಿಂದೆ. ಆದ್ರೆ ನಾವು ಟೈಮಿಂಗ್ ಚೇಂಜ್ ಮಾಡ್ಕೊಂಡು ಹೋಗೋ ನಿರ್ಧಾರ ಮಾಡ್ಕೊಂಡು ಹೋಗಿದ್ವಿ. 3:15, 9:30. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಿಂದಕ್ಕೊಮ್ಮೆ ಅಲ್ಲಿ 3:30ಗೆ ನಾಟಕ ಆದ್ರೆ ರೊಕ್ಕ ಆಗಿಲ್ಲ. ಯಾರು ನಮ್ಮ ಇವರು ಯಾರು
ಚಿಂದೋಡಿ ಲೀಲಮ್ಮರು.
ಇದ್ದಾಗೆ.
ಲೀಲಮ್ಮರು.
ಲೀಲಮ್ಮವ್ರು ಇದ್ದಾಗೆ ಕ್ಯಾಂಪ್ ಮಾಡಿದ್ರು. ಅವಾಗ ರೊಕ್ಕ ಆಗಿಲ್ಲ ಬಹಳ ದಿವಸ ಅಲ್ಲ, 98ರಲ್ಲಿ ಇದು. ನಾವು 2003ರಲ್ಲಿ ಇದು. ನಮ್ದೊಂದು ದೃಢ ನಿರ್ಧಾರ, ಮೂರಂದ್ರೆ ಮೂರೇ, ಮೂರಕ್ಕೆ ಪ್ರಾರಂಭ ಮಾಡೋದಂತೆ. ಆ ಮೂರಕ್ಕೆ ಪ್ರಾರಂಭ ಮಾಡೋ ವಿಚಾರ ಇಟ್ಕೊಂಡು ಕ್ಯಾಂಪ್ ಅನ್ನ ಆಗಸ್ಟ್ 22, 2003ನೇ ಇಸ್ವಿ ಕ್ಯಾಂಪ್ ಪ್ರಾರಂಭವಾಯಿತು. ಅಲ್ಲಿಗೆ ಹೆಚ್ಚು ಕಡಿಮೆ ನಮ್ಮ ಅದೃಷ್ಟನೂ ಕೂಡ ಅಲ್ಲಿಂದ ತೆರೆದಂಗೆ.
ಬಾಗಿಲ ಏನು ಕಷ್ಟದ ದಿನಗಳು. ಅಲ್ಲಿ ನಾವು ಪ್ರಾರಂಭ ಮಾಡಿದೆವು. ಒಳ್ಳೆ ಗಣ್ಯರು ಅದಕ್ಕೆಲ್ಲ ಇವರು ಬ್ಯಾಂಕ್ ಮ್ಯಾನೇಜರ್ ಆದಂತರು ಬಹಳ ಸಹಕಾರ ಮಾಡಿದರು. ಅವಾಗಿನ ಸಂದರ್ಭದಲ್ಲಿ ಒಂದು 25,000 ರೂಪಾಯಿ ಅಂದ್ರು ಬಹಳನೇ.
1 ಲಕ್ಷ ರೂಪಾಯಿ ಕೊಟ್ಟರು ನಮಗೆ ಪ್ರಾರಂಭ ಆಗೋ ತನಕ.
ಮೊದಲ ಅದು ಎಲ್ಲ ಲಾರಿ ಬಾಡಿಗೆ ಅದು ಇದು ಎಲ್ಲ ಅಷ್ಟು ಅವರೇ ಕೊಟ್ಟು ನಾಟಕ ಓಪನಿಂಗ್ ಆಯಿತು. DIG ಇವರು ಯಾರು?
ಕೆಂಪಯ್ಯನವ್ರ ಕಡೆ.
ಕೆಂಪಯ್ಯನವ್ರ ಕಡೆಯಿಂದ.
IGP ಇದ್ರಲ್ಲ.
IGP ಇದ್ರು. ಉದ್ಘಾಟನೆ ಆಯಿತು. ಒಳ್ಳೆ ಹೆಸರು ಬಂತು. ದೊಡ್ಡ ಕಲೆಕ್ಷನ್ ಡೈಲಿ, ಭಾಳ ಅಂದ್ರೆ ದೊಡ್ಡ ಕಲೆಕ್ಷನ್.
ಎಷ್ಟು ದಿವಸ ಇದ್ರು?
ಸುಮಾರು 2.5 ತಿಂಗಳು ಟಿಕೆಟ್ ಸಿಕ್ಕಿಲ್ಲ ಜನರಿಗೆ.
ಇದೇ ಕಿವುಡು ಮಾಡಿದ ಕಿತಾಪತಿ, ಅದೇ ತಾಳಿ ತಕರಾರು. ಈ ನಾಟಕ ಅದ್ಭುತವಾಗಿ ಚೆನ್ನಾಗಿ ನಡೀತು. ಹಾಗೇನೆ ಒಂದಿಷ್ಟು ಸಾಲ ಅದು ಎಲ್ಲ ಕಡಿಮೆ ಆಯಿತು, ಕಮ್ಮಿ ಆಯಿತು. ಆಮೇಲೆ ನನ್ನ ತಲೆಗೊಂದು ಹುಚ್ಚು ಏನು ಬಂತು ಅಂದ್ರೆ ಬ್ರ್ಯಾಂಚ್ ಮಾಡಬೇಕು ಅಂತೇಳಿ. ಬ್ರಾಂಚ್ ಮಾಡ್ಬೇಕಂತ ತಲೆಗೆ ಬಂತು. ದುಡ್ಡು ಬಂತಲ್ಲ ಕೈಯಾಗ, ಆ ದುಡ್ಡು ಇಟ್ಕೊಂಡು ಕುಂದ್ರಿಲ್ಲ.
ಅದನ್ನ ಮತ್ತೊಂದು ಮಾಡೋದು.
ಹ್ಞೂ, ಮತ್ತೊಂದು ಮಾಡ್ಬೇಕಂತೇಳಿ ಒಂದು ಬ್ರಾಂಚ್ ಕಂಪ್ನಿ ಕುಮಾರೇಶ್ವರ ನಾಟ್ಯ ಸಂಘ ಬಿಜಾಪುರ ಅಂತೇಳಿ ಕ್ಯಾಂಪ್ ಮಾಡಿ, ನಾನು ಇವರೊಬ್ಬರನ್ನ ಅಲ್ಲಿ ಬಿಟ್ಟು ಬೇರೆ ಸೆಟ್ ಮಾಡಿ, ನಾನು ಒಂದು ವರ್ಷ, ದೀಡ್ ವರ್ಷ, 2 ವರ್ಷ ಅಲ್ರಿ, ಒಂದು 2 ವರ್ಷ ಓಡಾಟ ತಿರುಗಾಟ ಮಾಡಿದೆವು, ಜಾತ್ರೆ ಮಾಡಿದೆವು. ಅದು ಸ್ವಲ್ಪ ತ್ರಾಸಾಯಿತು. ರಾಯಚೂರು ಮಾಡಿದೆವು. ರಾಯಚೂರು ಕ್ಯಾಂಪ್ ಅಂತೂ ಫುಲ್ ಲಾಸ್ ಆಯಿತು. ಆಮೇಲೆ ಅಲ್ಲಿ ಒಂದು ರಾಯಚೂರು ಕ್ಯಾಂಪ್ ಇದ್ದಾಗ ನಮ್ಮ ದೇವರು ಪುಟ್ಟರಾಜ್ ಬಂದಿದ್ರು ಅಲ್ಲಿ. ಅವರೊಬ್ಬರು ಮ್ಯಾನೇಜರ್ ಇದ್ದರು. ಏ, ಅಜ್ಜೋರು ಬಂದಾರಂತೆ. ಯಾರ್ದೋ ಒಂದು ಮನೆ ಪಾದ ಪೂಜೆ ಇತ್ತು, ಅಲ್ಲಿ ಹೋಗಿದ್ದೆವು. ಅಜ್ಜೋರು ಬಂದಾರಂತ ನಡ್ರಿ, ಹೋಗಿ ದರ್ಶನ ತೊಗೊಂಡು ಹೋದಗಳೇನ. ಅವರು ನನಗೆಲ್ಲ ಶೇಖ್ ಸಾಬಾನ್ ಅವ್ರು ಯಾರು ಇಲ್ರಿ, ನಮ್ಮ ಶೇಖ್ ಮಾಸ್ಟರ್ ಬಂದಾರೇನು. ಓ, ಶೇಖ್ ಮಾಸ್ತ್ರ, ನಮ್ಮ ಗುರುವಿನ ಕಂಪ್ನಿ ಮಾಲಕಪ್ಪ ಅವ ಅನ್ನೋರು ಅವರು. ಬಾ ಬಾ ಅಂತೇಳಿ, ಎಲ್ಲಿದೆಯಾ ಅಂತ ಕೇಳೋರು. ಹಿಂಗೆ ಮಾತವರು. ಇಲ್ರಿ, ಇಲ್ಲೇ ಕ್ಯಾಂಪ್ ಮಾಡೀವಿ ರೀ. ಮತ್ತು ಗುಲ್ಬರ್ಗಾಗಿದ್ರಲ್ಲ, ಬಿಟ್ರೇನು ಅಂತಂದ್ರು. ಇಲ್ರಿ, ಗುಲ್ಬರ್ಗಕ್ಕೆ ಐತ್ರಿ ಅದು ಹೆಡ್ ಕಂಪ್ನಿ, ಮತ್ತು ಇಲ್ಲಿ ಬ್ರ್ಯಾಂಚ್ ಮಾಡೀನಿ. ಮತ್ತು ಯಾಕೆ ಕಲೆಕ್ಷನ್ ಇಲ್ಲ ನಮ್ಮ ಮತ್ತ ಅಂತ ಹಿಂಗೆ ಹೇಳಿದ್ರೆ, ಕಲೆಕ್ಷನ್ ಇಲ್ಲ ನಾನು. ಹೌದ್ರಿ, ಭಾಳ ಲಾಸ್. ಇದನ್ನ ಯಾಕೆ ಮಾಡಕ್ಕೆ ಹೋಗಿದ್ದೆ ನೀನು? ಅದು ಒಂದೇ ಮಾಡ್ಕೊಂಡು ಹೋಗ್ಬೇಕಿಲ್ಲ. ಹಾಂ, ಬ್ರಾಂಚ್ ಯಾರು ಹೇಳಿದ್ರು ನೀನು ಮಾಡಂತೇಳಿ? ಮಾಡಬಾರ್ದು, ಭಾಳ ಕಷ್ಟ, ನಡೆಯಂಗಿಲ್ಲ. ಅಲ್ಲಿ ಗುಲ್ಬರ್ಗದಾಗ ಐತೆ ಏನಂತ. ಹ್ಞೂ, ಅಲ್ಲೇ ಇದೀವಿ ರೀ. ಎಷ್ಟು ವರ್ಷ ಆತ್ರಿ? 3 ವರ್ಷ ಮೇಲೆ ಆತು. 3 ವರ್ಷ ಅಲ್ಲೇ ಇದ್ದೀರಲ್ಲ ನೀವು ಅಂದರು. ಹೌದ್ರಿ. ಹಿಂಗೆ ಆಯ್ತಾಳೆ, ಇನ್ನು ಕಾಯಂ ಅಲ್ಲೇ ಇರ್ತೀರಿ ನೀವು, ಕಾಯಂ ಅಲ್ಲೇ ಇರ್ತೀರಿ ಅಂದ್ರು. ಭಾಳ ಶಾಕ್ ಆಯಿತು. ನಿದರ್ಶನ ಅವ್ರ ಮಾತುಗಳು, ಆ ದೇವರ ನುಡಿಗಳು, ಅವ್ರ ಮಾತುಗಳು ಇವತ್ತು ನನಗೆ ಭಾಳ ನಿದರ್ಶನ. ಹಾಗೆ ಅದು ಕ್ಯಾಂಪ್ ಏನೇನು ಮಾಡಿ ಅದನ್ನು ಮತ್ತೆ ಬಂದ್ ಮಾಡಿದೆ. ಇವರು ಹೇಳಿದರು.
ಇಷ್ಟೆಲ್ಲ ಸುತ್ತಾಡ್ಕೊಂಡು
ಸುತ್ತಾಡ್ಕೊಂಡು ಬಂದು ಮತ್ತೆ
ಆದ್ರೆ ಅಮ್ಮ, ಓಕೆ, ಭಾಗ ಇಲ್ಲಿ 6ನ ಮುಕ್ತಾಯ ಮಾಡ್ತೇನೆ. ಇನ್ನು ಭಾಗ 7ನ್ನ ಮತ್ತೆ ಮುಂದುವರಿಸ್ತೇನೆ. ಅದು ಭಾಗ 7 ಕೊನೆಯ ಭಾಗ ಆಗಿರುತ್ತೆ.